ಬಿತ್ತನೆ ಜೋಳ 1 ಡಿಸೆಂಬರ್ಗೆ ನಾವು ಇದು ತಯಾರು ಮಾಡಿದೆವು.
ಹಾಂ.
ಅವತ್ತಿನ ದಿವಸ ಬೀಜ ಬರಲಿಲ್ಲ. 2ನೇ ಡಿಸೆಂಬರ್ಗೆ ಇದು ಬೀಜ ಬಿತ್ತಿದೆವು, ಅವತ್ತಿನ ದಿವಸ ಸೀತನೆ ಜೋಳ ಬಿತ್ತಿದೆವು.
ಓಕೆ.
ಇಲ್ಲಿ ಏನದ, ಇದೊಂದು ಪುಟ ಸಾಲಿದ ಒಂದು 8 ಸಾಲು ಬೆಳೆಗಳು ಬೆಳೆದೀವಿ ನಾವು.
ಹ್ಞೂ.
ಒಂದೊಂದು ಬೆಳೆನೇ 6, 4, 8 ಸಾಲು ಬೆಳೆದಿದ್ದೀವಿ. ಒಂದು 6-8 ನಮೂನೆ ಬೆಳೆಗಳು ಬೆಳೆದೀವಿ ಇದರಲ್ಲಿ. ಇಲ್ಲಿ ಏನಿದೆ ಅಂದ್ರೆ ಮೊದಲನೇ ಸೀತನಿ ಜೋಳ ನೋಡಿದೆವು ನಾವು.
ಬರ್ರಿ ಸರ್ ಹಂಗೆ.
ಸೀತನಿ ಜೋಳ ನೋಡಿದೆವು, ಸೀತನಿ ಜೋಳ ಬೆಳೆದೇವಿ.
ಹ್ಞೂ.
ಅಲ್ಲಿಂದ ಇದಾದ ನಂತರ 8-9, 8-9 ಒಂದು ಕನಿಷ್ಠ ಇದು ಬಿತ್ತಿದ್ದು ಕೂರ್ಗಿನಿಂದ ಬಿತ್ತಿದ್ದೇವೆ.
ಈಗ ಇಲ್ಲೆಲ್ಲ ಅವ ಸರ್, ಸೀತ್ನಿ ಜೋಳ, ಮೆಕ್ಕೆಜೋಳ, ಔಡಲ, ಬಿಳಿ ಎಳ್ಳು, ಕರಿ ಎಳ್ಳು, ಕುಸುಬಿ. ಓ ಹೋ, ಎಲ್ಲ ಅವ್ರಿ. ಹಾಂ ಸರ್.
ಆ್ಯಸ್ ಯೂಶುವಲ್ ನಮ್ದು ಹೆಂಗೆ ಪಾರಂಪರಿಕ ಕೃಷಿ ಇರ್ತದ, ಕೂರ್ಗಿ ಅಂತ ಹೇಳಿ ಎತ್ತಿನಿಂದ ಎತ್ತುಗಳು ಕೂರ್ಗಿನಿಂದ ಬೀರಿದೆವು.
ಹೌದು, ಹಳೆ ಪದ್ಧತಿ ರೀ. ಹಾಂ. ಓಕೆ.
ಇದೇ ಶುರು ಫಸ್ಟ್ ಆಕ್ಟಿವಿಟಿ ಚಟುವಟಿಕೆ ಮಾಡಿದ್ದು ಈ ಭೂಮಿ, ಕೃಷಿ ಲೋಕದ ಭೂಮಿಯಲ್ಲಿ ಇದೇ ಮೊದಲನೇದು.
ಓಕೆ.
ಇದು ಇಲ್ಲಿಂದ ಮಾಡಿದೆವು. ಆಮೇಲೆ ಮೆಕ್ಕೆಜೋಳ ಬಿತ್ತಿದ್ದೇವೆ, ಮೆಕ್ಕೆಜೋಳ ಕೂಡ ಬಿತ್ತಿದ್ದೀವಿ.
ಇದು ಮೆಕ್ಕೆಜೋಳ ಸರ್ ಈ ಕಡೆ.
ಮೆಕ್ಕೆಜೋಳ ಬಿತ್ತಿದ್ದೇವೆ ಅದು ಕೂಡ.
ಓಕೆ.
ಆಮೇಲೆ ಈ ಕಡೆ ಏನಿದೆ, ಮೆಕ್ಕೆಜೋಳದ ಒಂದು 8-9 ಸಾಲಿವೆ. ಆಮೇಲೆ ಇದು ಏನಿದೆ ಅಂದ್ರೆ ಇದು ಔಡ್ಲ ಹಾಕಿದ್ದೇವೆ,
ಹಾಂ, ಇದು ಒಂದು ಈ ಮೂರು ಸಾಲು.
ಈ 3 ಸಾಲು. ಆಮೇಲೆ ಔಡ್ಲದೊಂದು ಮಹತ್ವ ಏನಿದೆ ಅಂದ್ರೆ ಎಣ್ಣೆ ಅಂತ ಆಗ್ತದೆ, ಎಲ್ಲ ಆಗ್ತದೆ.
ಹ್ಞೂ.
ಇದ್ರದ್ದು ಏನಿದೆ ಮಹತ್ವ ಅಂದ್ರೆ ಔಡಲು ಗಿಡ ಎಲ್ಲಿ ಎಣ್ಣೆ, ಔಡ್ಲ ಎಣ್ಣೆ ಮಾಡ್ತಾರೆ.
ಔಡಲ್ ಮೇಲೆ ಜಾಸ್ತಿ ಮಾಡೋದು ಎಣ್ಣೆನೇ ಅಲ್ಲ ಸರ್, ಔಡಲ್ ಎಣ್ಣೆ. ಹಾಂ.
ಔಡ್ಲ ಎಣ್ಣೆ ತಲೆಗೆ ತಂಪು ಎಲ್ಲಕ್ಕೆ ಔಷಧ ಕೂಡ ಉಪಯೋಗ ಮಾಡ್ತಾರೆ.
ಓಕೆ.
ಇದು ಔಡ್ಲ ಗಿಡ ಒಂದು ಗುಡಿಸಿ ಇತ್ತು ಅಥವಾ ಏನಾದರೂ ಇರೋ ಒಂದು ರೈತ ಹೊಲದಲ್ಲಿ ಇರ್ತಕ್ಕಂಥ ಒಂದು ವಾಸಸ್ಥಾನ ಇದ್ರೆ ಅಲ್ಲಿ ಒಂದು 4 ಔಡಲ್ ಗಿಡ ಹಾಕಿರ್ತಾನೆ ನಾವು.
ಹ್ಞೂ. ಹ್ಞೂ. ಎದಕ್ಕೆ ಸರ್?
ಅದಕ್ಕೆ ಕೇಳ್ಬೇಕು, ನಾನು ಕೇಳ್ತೀನಿ, ನಿಮ್ಗೆ ಹೇಳ್ತೀನಿ. ಆಮೇಲೆ ಔಡಲ್ ಗಿಡ ಯಾಕೆ ಹಾಕ್ತಾರಂದ್ರೆ
ಹ್ಞೂ ಹ್ಞೂ. ಏನ್ರಿ ಹೇಳಿ ಸರ್.
ಕೂಸುಗಳು ಹೊಲಕ್ಕೆ ಹೋಗೋದಿಲ್ಲ.
ಹ್ಞೂ.
ಅದು ಎಲ್ಲ. ಆಮೇಲೆ ಗಿಡ ಏನು ಕೆಲಸ ಮಾಡ್ತದೆ, ಗಿಡ ಏನು ಕೆಲಸ ಮಾಡ್ತಂದ್ರೆ ಆ ಗಿಡಗಳಿದ್ರೆ ಅಲ್ಲಿ ಹಾವು ಬರೋದಿಲ್ಲ.
ಓ, ಈ ಔಡಲ್ ಗಿಡ ಇದ್ರ ಸರ್. ಈ ಕಾನನ್ ಔಡಲ್ ಬೇರೆ, ಬರೀ ಔಡಲ್ ಬೇರೆ?
ಇಲ್ಲ, ಕಾನೂನ ಔಡಲ ಅದು ಔಡಲ್ ಒಂದೇ.
ಹ್ಞೂ.
ಅದು ಜಟ್ರಫ ಅಂತ ಹೇಳಿ ಬರ್ದಿದ್ದಾರೆ.
ಹ್ಞೂ.
ಜಟ್ರಫ ಇಲ್ಲಿಲ್ಲ, ಅದು ಅಲ್ಲಿದೆ ಒಂದು ವ್ಯವಸ್ಥೆ, ಅದು ಹಾಕಿದ್ದಾರೆ.
ಓಕೆ ಓಕೆ.
ಔಡ್ಲ ಅಂತ ಕೂಡ ಇಲ್ಲಿ ತಂದು ಹಾಕ್ಯಾರ.
ಹ್ಞೂ.
ಅದು ಬೇರೆ ಗಿಡ, ಅದು ಹೂವಿನ ಗಿಡ ಇದೆ.
ಹ್ಞೂ.
ಇದು ಔಡ್ಲದೇನಿದೆ, ನೀವು ಔಡ್ಲ ಕಟ್ಟಿಗೆ ಒಣಗಿದ್ದಿತ್ತಂದ್ರೆ ತಗೊಳ್ಳಿ.
ಹ್ಞೂ.
ಇಷ್ಟು ಒಣಗಿ ಇದ್ರದ್ದೇ ಕಟ್ಟಿಗೆ, ಯಾವುದೇ ಔಡ್ಲ ಗಿಡ ಒಣಗಿದ ಮೇಲೆ ಕಟ್ಟಿಗೆ ಇಷ್ಟು ಇತ್ತಂದ್ರೆ ಒಂದು ಹ್ಯಾಂಡಲ್ ಇತ್ತಂದ್ರೆ ಎಂಥ ಹಾವು ಇರ್ಲಕ್ಕ ಅದ್ರ ಮೇಲೆ ನೀವು ಕಟ್ಟಿಗೆ ಇಟ್ಬಿಟ್ರಂದ್ರೆ ಅದು ಅಲ್ಲೇ ಸತ್ತಂಗೆ ಬಿದ್ದು ಬಿಡ್ತದೆ, ಮೂವ್ಮೆಂಟ್ ಆಗೋದಿಲ್ಲ.
ಇದ್ರದ್ದೇ. ಹಾಂ, ಇದೆ ಒಣಗಿದ್ಮೇಲೆ. ಹ್ಞೂ. ಹ್ಞೂ. ಯಪ್ಪ, ಕಂಪಲ್ಸರಿ 100% ರೀ.
ಅದು ನಾವು ನೀವು ಮತ್ತೆ ಸಿದ್ದು ಸರ್ ಕೇಳ್ದಂಗೆ ಕೇಳ್ಬೋದು, ಅನುಭವ ಅದೇನ್ರಿ ಅಂತ ಹೇಳಿ.
ಹ್ಞೂ. ಹ್ಞೂ.
ಅದಕ್ಕೇನದ ಔಡ್ಲ ಗಿಡದ ಈ ಮಹತ್ವ ಅದ.
ಹ್ಞೂ. ಹ್ಞೂ.
ಅದಕ್ಕೆ ಗುಡಿಸಲೇ ಯಾಕೆ ಹಾಕ್ತೀರಂತ ಗುಡಿಸಲೇ ಹಾಕ್ದವ್ರಿಗೆ ರೈತರಿಗೆ ಎಲ್ಲರೂ ಕೇಳಿನಿ, ಇಲ್ರಿ ನಾವು ಮೊದಲಿಂದ ಹಾಕೋದ್ ಬರ್ತಿದ್ದೇವೆ, ನಮ್ಮ ಅಜ್ಜ ಅಜ್ಜಿ ಹಾಕ್ತೀವಿ, ನಾವು ಹಾಕ್ತೀವಿ ಅಂತ ಅಷ್ಟೇ.
ಹ್ಞೂ. ಅಷ್ಟೇ.
ಅವ್ರಿಗೆ ಗುರ್ತಿಲ್ಲ ಅದು ಯಾಕಂಬುದು.
ಒಟ್ಟು ಪಾಲನೆ ಮಾಡ್ಕೋತ ಬಂದಾರ್ರಿ, ಅದ್ರ ಮಹತ್ವ ಗೊತ್ತಿಲ್ಲ.
ಪಾಲನೆ ಮಾಡ್ಕೊಂಡು ಆದ್ರೆ ಈಗ ಪಾಲನೆ ಆಗ್ತಿಲ್ಲ, ಯಾಕಂದ್ರೆ ಎಲ್ಲರೂ ಕೇಳೋರು ಇದ್ದಾರೆ ಯಾಕಂತ ಹೇಳಿ.
ಹಾಂ, ಹೌದು, ಯಾಕಂತ ಕೇಳೋರಿ.
ಆದ್ರೆ ನಾನು ಕ್ಲಾಸ್ ಕೊಟ್ಟಿದ್ದೀನಿ, ತೊಗೊಂಡಿನಿ, ಇದ್ರೊಳಗೆ ಕಾಲೇಜಿನಾಗ ತೊಗೊಂಡಿನಿ, ಕೆವಿಗಿದಾಗ ತೊಗೊಂಡಿನಿ, ರೈತರು ತೊಗೊಂಡಿನಿ.
ಹಾಂ. ಹಾಂ.
ಅವ್ರು ನಾವು ಹೇಳೋ ಮುಂದೆ ಕತಿ ಕೇಳ್ದಂಗೆ ಕೇಳ್ತಾರೆ, ಯಾಕ್ರಿ ಅಂತ ಒಬ್ರು ಕೇಳಂಗಿಲ್ಲ.
ಓಹೋ ಹೋ.
ನಾ ಹೇಳ್ತೀನಿ 10 ಸಲ ನಾ ಏನೇ ಹೇಳೋದಂದ್ರೆ ನಾ ಬಿಡ್ತಿರ್ತೀನಿ ರೇ ಎಲ್ಲ, ನೀವು ಕೇಳ್ರಂದ್ರೆ ಕೇಳಂಗಿಲ್ಲ. ಅವ್ರು ಯಾಕ್ರಿ ಅಂದ್ರೆ ನಮ್ಗೆ ತಲೆ ತುರಿಸೋ ಒಂದು ವಿಚಾರ ಇದು ಬರ್ತದೆ ಅವಕಾಶ.
ಓಕೆ.
ಕೆಲವು ನಮಗೂ ಬರ್ತಿರಲ್ಲ, ಅವ್ರು ಯಾಕ್ರಿಂದಾಗ ಏನೋ ಇವು ಇಷ್ಟು ಹುಡುಗರು ಎದ್ರ ನಾವು ನಮ್ದು ಇನ್ಸಲ್ಟ್ ಆತು ಅಂತ ಹೇಳಿ ನಾವು ತಲೆ ಕೆದ್ರಿ ಅದ್ರ ಉತ್ತರ ತೆಗಿತೀವಿ.
ಇದು ಎಣ್ಣೆನು ಹಾವು ಬರಲ್ಲ.
ಎಣ್ಣೆ ಅಂತೂ ಬರೇ ಬರ್ತದ, ಹಾವು ಬರಲ್ಲ. ಇದು ಇನ್ನೊಂದು ಏನಿದೆ ಅಂದ್ರೆ, ಇದು ಎಲೆ ನಿಮ್ಗೆ ಸ್ವಲ್ಪ ಗಡಬಡಿತ್ತು, ಸರಿಗೆ ಆಗ್ತಿದ್ದಿಲ್ಲ ಕಾನ್ಸ್ಟಿಪೇಷನ್, ಸರಿಯಾಗಿ ನಿಮ್ಗೆ ಮೋಷನ್ ಕರೆಕ್ಟ್ ಆಗ್ತಿಲ್ಲ ಮುಂಜಾನೆ, ಒಂದು ಸ್ವಲ್ಪ ಎಲೆ ತಿಂದ್ಬಿಟ್ರೆ ತುಕಡಿ, ಒಂದ್ ದಿವ್ಸ ತುಕಡಿ ತಿನ್ಬೇಕು.
ಹ್ಮ್ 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 ಓಕೆ. ಒಣ ಎಲಿ ಹಂಗೆ
ಹಂಗೆ ಇದೇನು ಹಂಗೆ ಅದು ಫ್ರೆಶ್ ಎಲೆ ತಗೋಬೇಕು, ಎಲ್ಲಾರು ಸಿಕ್ತಂದ್ರೆ ಇಟ್ಕೋಬೇಕು.
ಹಾಂ
ಸ್ವಲ್ಪ ನಾವು ಹೆಂಗೆ ವೀಳ್ಯದೆಲೆ ತಿಂತೀವಿ ಹಂಗೆ ಸುಮ್ಮ ಬರೇ ತಿಂದ್ರೆ ಸಾಕು.
ಹ್ಮ್
ಇದು ತಿನ್ಬೇಕು. ಇದು ತಿಂದ್ರೆ ಸ್ವಲ್ಪ ತಿಂದ್ರೆ ಆಗಲಿಲ್ಲ, ಮತ್ತೊಂದು ಸ್ವಲ್ಪ ಅದು ಸ್ವಲ್ಪ ಕ್ವಾಂಟಿಟಿ ಹೆಚ್ಚಿಗೆ ಮಾಡಬೇಕು. ಎರಡನೇದು, ಮೂರನೇದು, ನಾಲ್ಕನೇ ದಿವಸ ಮೊದಲೇ ಒಮ್ಮೆ ಹೆಚ್ಚಿಗೆ ತಿನ್ನಬಾರ್ದು, ಅದನ್ನ ಮುಂಜಾನೆ ಸಂತಾನ ಉಡ್ಬೇಕಾಗ್ತದೆ.
ಹೌದು.
ನಿಮಗೆ ಎಲ್ಲಿಗೆ ಸ್ವಲ್ಪ ಅನಿಸ್ತು ಮೋಷನ್ ಕ್ಲಿಯರ್ ಅದ, ನಾನು ಸಾಫ್, ನನಗೆ ಅಗದಿ I am feeling okay ಅಂದಾಗ ನೀವು ಅಲ್ಲಿಗೆ ನಿಂದಿರ್ಸ್ಬೋದು. ಅದನ್ನೇ ನೀವು ಕಂಟಿನ್ಯೂಸ್ ಮಾಡಬಾರ್ದು.
ಹ್ಮ್
On that day you have to stop. ಅವತ್ತಿನ ದಿವಸ ನಿಂದಿರ್ಸ್ಬೇಕು. ಮತ್ತು 8 ದಿವ್ಸಕ್ಕೋ 15 ದಿವ್ಸಕ್ಕೋ 20 ದಿವ್ಸಕ್ಕೋ ನಿಮ್ಗೆ ಸ್ವಲ್ಪ ಅಸ್ತವ್ಯಸ್ತ ಅನ್ನಿಸ್ತಂದ್ರೆ you can take it.
ಇಷ್ಟು ಪ್ರಾಫಿಟ್ ಅದ ರೀ.
ಇಷ್ಟದು.
Right sir.
ಆಮೇಲೆ ಇದೇನು ಮಾಡ್ತಾರೆ, ಔಡ್ಲೆಣ್ಣೆ ಇದೇನಿದೆ, ಔಡ್ಲಿದೇನಿದೆ ಇನ್ನೊಂದು ಸಣ್ಣ ಹುಡುಗರು,
ಓಕೆ ಓಕೆ.
ಶೀತ ಅದು ಆಯ್ತಂದ್ರೆ ಏನು ಮಾಡ್ತಾರೆ, ಇದು ಔಡ್ಲೆ ಎಣ್ಣೆ, ಇದು ಔಡ್ಲೆ ಎಲ್ಲಿ ತಗೋತಾರೆ, ಅದಕ್ಕೆ ಹೌದಿಲ್ಲ ಸ್ವಲ್ಪ ಎಣ್ಣೆ ಹಚ್ತಾರೆ, ಸ್ವಲ್ಪ ತಲೆ ಮೇಲೆ ಇಡ್ತಾರೆ ಸಣ್ಣ ಕೂಸಿಗೆ, ಅದಕ್ಕೆ ಸ್ವಲ್ಪ ಕಾವು ಕೊಡ್ತಾರೆ, ಇಲ್ಲ ಕುಂಚಿಗೆ ಕುಲಾಯಿ ಕಟ್ಟಿಬಿಡ್ತಾರೆ, ಎಲ್ಲ ಎಳಿತದ.
ಹಾಂ ಆರಾಮ್ ರೀ. ಹಾಂ ಹ್ಞೂ ಹೋ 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 ಹೋ
ಸರ್ದಿ ಗಿರ್ದಿ ಆಗಿತ್ತು ಅಂದ್ರೆ ಎಳಿತದೆ. ಎಲ್ಲ ಮೆಡಿಸಿನ್ ಇದೆ, ಇದೂ ಇದೆ, ಅದನ್ನು ಇದೆ, ಎಲ್ಲ ಪ್ರಾಫಿಟ್ ಇದೆ.
ರೈಟ್.
ಇನ್ನು ಅವ್ರು ಸುಮ್ಮ ಬೆಳೆಂಗೆ ಬೆಳೀತೆ ತಾನೇ ಬೀಜ ಆಗ್ತಾವ, ಅದ್ರ ಎಣ್ಣೆ ತೆರಿ, ಎಣ್ಣೆನೂ ಸಾಕಷ್ಟು, ಬೀಜನೂ ಬಹಳಷ್ಟು ಕಿಮ್ಮತ್ತು ಕೊಡ್ತಾವೆ. ಸುಮ್ಮ ಬಿತ್ತು ಬೆಳೆದನು ಬರ್ತಾವೆ, ತಾನೇ ಬರ್ತಾವೆ.
ಹೋ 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 ರೈಟ್ ಸರ್.
ಅದಕ್ಕೇನು ಏನು ಡೇಟ್ ಹಾಕೋದು 6ನೇ ತಾರೀಕು ಬಿತ್ತೀವಿ ನಾವು, ಡಿಸೆಂಬರ್ 6ಕ್ಕೆ ಬಿತ್ತೀವಿ.
ಓಕೆ
ಇದು ಎಳ್ಳು ಬೀಜ ತಂದು ಮಾಡಿ ಬಿಡಿದ್ರೆ ಈಗಾಗಲೇ ನೋಡ್ರಿ 6 ಡಿಸೆಂಬರ್ ಅಂದ್ರೆ 6 ಡಿಸೆಂಬರ್, 6 ಜನವರಿ, 6 ಫೆಬ್ರವರಿ, 2 ತಿಂಗಳಾಯ್ತು.
ಓಕೆ. ಈ ಕಡೆ ಸರ್.
ಈ ಕಡೆ ಏನಿದೆ, ಎಡಕ್ಕೇನಿದೆ, ಫಸ್ಟ್ ನೀವು ನೋಡಿದ್ರೆ ಕಲ್ಲಂಗಡಿ ತೋರಿಸಿದ್ರೆ ಆ ಕಡೆ ನೀವು ನೋಡಿದ್ರೆ, ಅದಾದ ನಂತರ ಸೌತೆಕಾಯಿ ಇವೆ.
ಹೌದು, ಕಲ್ಲಂಗಡಿ ನೋಡಿದೆವು ಸರ್ ನಾವು. ಈಗ ನೀವು ಬಳ್ಳಿ ಬಳ್ಳಿ ಓಕೆ
ಸೌತೆಕಾಯಿ, ಬಳ್ಳಿ ಸೌತೆಕಾಯಿ, ಇವು ಬಳ್ಳಿ, ಇದು ಪೂರ್ಣ ಇದು ಸಾಲು ಏನು ಕನಿಷ್ಠ ಒಂದು 10-12 ಸಾಲಿವೆ, ಎಲ್ಲ ಬೆಳ್ಳಿನೇ ಇವು.
ಓಕೆ
ಇವು ಒಂದೊಂದು ಇದರಲ್ಲಿ 5-6 ಸಾಲುಗಳು ನಾವು ಒಂದೊಂದು ರೀತಿಯದು ಕಾಯಿಪಲ್ಯ ಹಾಕಿದ್ದೀವಿ ಇದರಲ್ಲಿ. ಈ ಕಾಯಿನ ಸೌತೆಕಾಯಿ ಕನಿಷ್ಠ 6 8 9 ತನಕ ಇರ್ಬೋದು, 9 ಸಾಲುಗಳವ.
ಓಕೆ ರೈಟ್ ಸರ್.
ಇದು ಏನಿದೆ ಅಂದ್ರೆ ಯಾವ ಇಂಥವು ವೆರೈಟಿ ಇಲ್ಲ.
ಹ್ಞೂ
ಹಿಂಗೆ ನಾವು ಮೈಕೋ ಆಗಲಿ ಇಂಥವು ಆಗಲಿ ಅಂಥವು ಆಗಲಿ ತಂದಿಲ್ಲ. ಎಲ್ಲಿ ನಾವು ಕಾಯಿಪಲ್ಯ ಸಿಗ್ತಾವೆ, ಎಲ್ಲಿ ಜವಾರಿ ಬೀಜ ಸಿಗ್ತಾವ ಅಂಥವೇ ತಂದು ಹಾಕಿದೆವು.
ರೈಟ್.
ಮತ್ತು ಯಾವುದೇ ರೀತಿಯ ರಾಸಾಯನಿಕ ಕೂಡ ಹೆಚ್ಚಿಗೆ.
ಇದು ಏನು ಸರ್ ಈಗ?
ಇದು ಹೆಸರು, ಇದು ಹೆಸರು, ಇದು ಕುಸುಬೆ.
ಹೆಸರು ಕಾಳು. ಈಗ ಅದು ಕುಸುಬಿ. ಓಕೆ, ನಾರ್ಮಲ್ ಆಗಿ ಬೆಳೆಯೋದು ಎಲ್ಲ ಕಡೆ.
ಹಾ, ಇವೆಲ್ಲ ನಾವು ರೈತ ಏನದ ಸ್ವಲ್ಪ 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 ಬೆಳೆದಂದ್ರೆ ಇವು ಸ್ವಲ್ಪ ವಾಣಿಜ್ಯ ಕೊಡ್ತಾವ ಮತ್ತು ಅವರಿಗೆ ಬಹಳಷ್ಟು ಸಹಾಯ ಮಾಡ್ತಾವ.
Okay sir.
ಸುಮ್ಮನೆ ಜೋಳದಾಗ ಆ ಕಡೆ ಹಾಕಿದ್ರೆ ಸಾಕು, ನಿಮ್ ಕುಸುಬಿ ಮತ್ತು ಎಷ್ಟೋ ರಾಶಿ ಆಗ್ತದೆ.
ಹ್ಞೂ
ಈ ನಮೂನೆ ಇದೆ. ಇದು ಕೂಡ ಹೆಸರು ಅದೇ ರೀತಿ ಇದೆ. ಇಲ್ಲಿ ಕಡ್ಲಿ ಹಾಕಿದ್ದೀವಿ, ಕಡ್ಲಿ ಕೂಡ ಇದೆ ಅದು.
ಓಕೆ
ಮತ್ತೆ ಇದು ಹಾಕಿದ್ದಾರೆ, ಇದು ಕರಿಯಳ್ಳಿ, ಇದು ಈ ಕಡೆ ಅದು ಬಿಳಿ ಎಳ್ಳೆ, ಇಲ್ಲಿ ಕರಿಯಳ್ಳು.
ಓಕೆ. ಅಲ್ಲಿ ಬಿಳಿ ಎಳ್ಳು, ಇಲ್ಲಿ ಕರಿ ಎಳ್ಳು.
ಕರಿಯಳ್ಳಿನ ಸ್ವಲ್ಪ ಔಷಧಿಯ ಮಹತ್ವ ಇರೋದ್ರಿಂದ ಇದು ಕರಿಯಳ್ಳು ಮಾಡಿದ್ದೀವಿ.
ಓಕೆ.
ಆಮೇಲೆ ಇದಾದ ನಂತರ ಸೂರ್ಯಪಾನ ಹಾಕಿದ್ದೀವಿ.
ಇದು ಲಾಸ್ಟಿಗೆ ಸರ್.
ಲಾಸ್ಟಿಗೆ
ಹ್ಞೂ
ಸೂರ್ಯಪಾನ ಹಾಕಿದ್ದೀವಿ. ಈ ಕಡೆ ಮತ್ತು ಸೌತೆಕಾಯಿ ಬೆಳ್ಳಿ ಮುಗಿದ
ಬಹುಶಃ ಈ ಹೊಲದವ್ರು ಯಾರು ಇದಕ್ಕಿಂತ ಮುಂಚೆ ಇದ್ದರು, ಇಷ್ಟು ಬೆಳೆ ಅವ್ರ ಹೊಲದಾಗ ಅವ್ರು ಬೆಳೆಯಕ್ಕೆ ಇಲ್ಲ.
ಇಷ್ಟು ಹೊಲದೊಳಗ ತೊಗರಿ ಇಲ್ಲ ಜೋಳ ಕಡ್ಲೆ ಇಷ್ಟೇ.
ಬರೇ ಹಾಕ್ತಾರ ತೊಗರಿ ಇಲ್ಲ ಕಡ್ಲಿ.
ಇದಕ್ಕಿಂತ ಮೂರನೇ ಬಿಟ್ಟು ನಾಲ್ಕನೇ ಬೆಳೆಗೆ ಹೋಗಿಲ್ಲ ಅವ್ರು. ಈ ಸಲ ಹೂವಾಗ್ಲಿ ಈ ಕಾಯಿ ಆಗಲಿ ಬಂದು ಬೆಳೆದದ್ದು ಫಸ್ಟ್ ಟೈಮ್. ಬೆಳೀತದ ಬೆಳೀತದ ಅನ್ನೋಂಥ ಆತ್ಮವಿಶ್ವಾಸ ಕೂಡ ಅವರಿಗಷ್ಟೇ ಅಲ್ಲ, ಇಲ್ಲಿ ಕ್ಷೇತ್ರದ ರೈತರಿಗೂ ಕೂಡ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ. ಓಕೆ.
ಆದ್ರೆ ಯಾವ ರೀತಿ ಮಾಡ್ಬೇಕಂದ್ರ ನಾವು ಇಂಥ ಒಂದು ಎರಿ ಹೊಲದೊಳಗ ನಾವು ನಾಲಿಗಟ್ಲೆ ನೀರು ಬಿಡಬಾರ್ದು.
ಓಕೆ, ಅದಕ್ಕೆ ಎಷ್ಟು ಬೇಕಷ್ಟೇ.
ಡ್ರಿಪ್ ಮಾಡಿ ಈ ರೀತಿ ಮಾಡಿದ್ರಂದ್ರ ಅವಶ್ಯಕತೆ ಅನುಸಾರವಾಗಿ ನೀರು ಬಿಟ್ರಂದ್ರ ಅವಶ್ಯಕತೆ ಅನುಸಾರವಾಗಿ ಅದು ತಗೋತದ, ಅವಶ್ಯಕತೆ ಅನುಸಾರವಾಗಿ ನಿಮಗೆ ಫಲ ಕೊಡ್ತದ.
Right sir.
ಹೆಚ್ಚಿಗೆ ಆಯ್ತಂದ್ರೆ ಅಂದ್ರೆ ಕಸ ಹೆಚ್ಚಿಗೆ ಆಗ್ತದ, ಕಳೆ ಹೆಚ್ಚಿಗೆ ಆಗ್ತದ, ಮತ್ತು ಮನುಷ್ಯರು ಸಿಗಲ್ಲ. ನೀವು ಮತ್ತೆ ಹೆಗಲಿ ಹಾಕಿ ಅದೇ RB side ಹೊಡಿತೀರಿ, ಹಿಂಗೆಲ್ಲ ಗದ್ದಲ.
ಬರ್ರಿ ಸರ್, ಹೋಗ್ಕೊಂಡ್ರಲ್ಲ ಪೂರ.
ಗೆಣಸನ್ನು ಕೂಡ ಹಾಕಿದೀವಿ. ಅಲ್ಲೆಲ್ಲಿ ಏನಿದೆ ಒಂದು ಸ್ವಲ್ಪ ಅಲ್ಲೇನು ಇದನ್ನು ಇರಲಿ, ಗೆಣಸಿಂದ ಒಂದು ಇದನ್ನು ಕೂಡ ಬಳ್ಳಿ ಆಗ್ತದೆ, ತೆಳಗೆಲ್ಲ ಗಡ್ಡಿ ಗಡ್ಡಿ ಬರ್ತಾವ ಅಂತ ಹೇಳಿ ಇದನ್ನು ಕೂಡ ಹಾಕಿದೀವಿ.
ಹಾಂ, ಓಕೆ.
ಗೆಣಸು ಹಾಕಿದೀವಿ, ಅವರಿ ಹಾಕಿದೀವಿ.
ಹ್ಮ್ ಹ್ಮ್
ಆಮೇಲೆ ಇದು ಹಾಗಲಕಾಯಿ ಇದೆ. ಹಾಗಲಕಾಯಿ ಈ ರೀತಿ ಯಾಕೆ ಮಾಡಿದ್ವಿ ಅಂದ್ರೆ ಹಾಗಲಕಾಯಿ ತೆಳಗಿದ್ರು ಮತ್ತೆ ಕೆಡ್ತದ ಅಂತ ಹೇಳಿ ಜಲ್ದಿ ಸಿಗುದಿಲ್ಲ ಮತ್ತು ಗುರುತಾಗೋದಿಲ್ಲ, ಹಸಿರನೇ ಹಸಿರು ಅಂತ ಹೇಳಿ ಈ ನಮೂನೆ ಇದ್ರೆ ಏನದ ನಮ್ಮ ಕಾಯಿಗಳು ಗುರುತಾಗ್ತಾವ ಅಂತ ಹೇಳಿ ಈ ರೀತಿ ಕಟ್ಟಿದ್ದೇವೆ.
ಹ್ಮ್ ಹ್ಮ್
ಇದಕ್ಕೆ ಕರೆ ಅಂದ್ರೆ ನಾವು ತಂತಿ ಕಟ್ಟಬೇಕಾಗಿತ್ತು.
ಹ್ಮ್ ಟೆಂಪರವರಿ,
ನಮ್ಮ ಒಂದು ತಾತ್ಪೂರ್ತಿ ಟೆಂಪರರಿ ಇದ್ದ ಸಲುವಾಗಿ ತಾತ್ಕಾಲಿಕ
ಪರ್ಮನೆಂಟ್ ಆದ್ರೆ ಅದು ತಂತಿ ಕಟ್ಕೋತಾರೆ.
ಇದು ಕೂಡ ಅದೇ ರೀತಿ ಮಾಡಿದ್ದೀವಿ.
ಓಕೆ.
ಇದು ಹಾಗಲಕಾಯ್ದು ಒಂದು ಕನಿಷ್ಠ 3 ಸಾಲು ಹಾಕಿದೀವಿ.
ಹ್ಮ್
ಮತ್ತು ಆಮೇಲೆ ಗೆಣಸು ಹಾಕಿದೀವಿ. ಅವರಿ ಅವ ಇಲ್ಲಿ ಅವರಿ ಅಲಸಂದಿ ಇವೆಲ್ಲ ಹಾಕಿದೀವಿ.
ಓಕೆ
ಇಲ್ಲಿ ಏನಂದ್ರೆ ಮತ್ತೆ ಹಸಿರು ಗುಂಬಳ ಇದೆ, ಹಸಿರು ಗುಂಬಳ ಇದೆ.
ಓಕೆ.
ಇದು ಕೂಡ 3 ಸಾಲು ಹಾಕಿದೀವಿ ಚೆನ್ನಾಗಿ. ಆಮೇಲೆ ಇಲ್ಲಿ ಹೀರಿಕಾಯಿ ಇದೆ.
ಹ್ಮ್
ಆಮೇಲೆ ತುಪ್ಪದ ಹೀರಿಕಾಯಿ ಹಾಕಿದ್ದೇವೆ ಆ ಲಾಸ್ಟ್ ಎರಡು ಹೀರೆಕಾಯಿ, ತುಪ್ಪದ ಹೀರೆಕಾಯಿ ಚೆನ್ನಾಗಿ ಬಂದಿದೆ.
ಓಕೆ.
ಇವೆಲ್ಲ ಸಾಕಷ್ಟು ಈಗೇನದ ನಮ್ಮ ಜನರು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡ್ಯಾರ ಅವರು, ಕಾಳು ಕಾಳು ಎಲ್ಲ ತೊಗೊಂಡು ಭಾಳ ರುಚಿ ಕಾಣಿಸ್ತಾವ.
ಭಾಳ ಸ್ಪೀಡ್ ಬಂದವ ಸರ್. ಹಾಂ. ಹ್ಮ್ ಹ್ಮ್ ಓಕೆ ಓಕೆ.
ಇದು ಅವರಿ ಸರ್, ಇದು ಬಳ್ಳಿ ಮತ್ತೆ ಇದು ಅವರಿ ಅಂದ್ರೆ ಇದು ಬಳ್ಳಿ ಭಾಳ ದೊಡ್ಡದಾಗೋದಿಲ್ಲ, ಅಷ್ಟಕ್ಕಷ್ಟೇ ಆಗಿ ಅಷ್ಟಕ್ಕಷ್ಟೇ ಕೊಡ್ತಿರ್ತದೆ ಮತ್ತು ಭಾಳ ಫಂಗಲ್ ಹೊಡಿತಿರ್ತದೆ.
ಹಾಂ ಸರ್. ಹ್ಮ್
ಇದು ಈ ಫಂಗಲ್ ಇದು ಕೂಡ ಚೆನ್ನಾಗಿರ್ತಾವ ಅವ್ರಿ. ಇದು ಮತ್ತೆ ಚೆಂಡು ಹೂ ಹಾಕಿದ್ದೀವಿ. ಚೆಂಡು ಹೂ ಹಾಕೋ ಮಹತ್ವ ಏನಂದ್ರೆ ಇದು ಯಾವುದೇ ಕಾಯಿಪಲ್ಯದೊಳಗೆ ಇದು ಬಣ್ಣ ಏನು ಆಕರ್ಷಿತ ಬಣ್ಣ ಅದ, ಹಳದಿ ಬಣ್ಣ ಹೆಚ್ಚಾಗಿ ಆಕರ್ಷಿರ್ತಿರ್ತದ.
ಹೌದು, ಯಾಕೆ ಸರ್ ಇಲ್ಲಿ ಈಗ ಕಾಯಿಪಲ್ಲೆ ನೋಡ್ಬೋದು? ಹಾಂ. ಹ್ಮ್
ಈ ಬಣ್ಣಕ್ಕೆ ಬಹಳಷ್ಟು ಕೀಟಗಳು ಬರ್ತಾವ.
ಓಕೆ. ಈಗ ಅಂದ್ರೆ ಇದಕ್ಕೆ ಕೂಡ ಕೀಟನೇ ಇದಕ್ಕೆ ಕೊಡ್ತಾವ, ಸೊ ಹಂಗಾಗಿ ಅದು ಉಳಿತಾವ.
ಈ ಇದಕ್ಕೆ ಅದು ಉಳಿತದ. ಇದು ರಕ್ಷಕನಪಲೆ ಕೆಲಸ ಮಾಡ್ತದೆ ಒಂದು.
ಓಕೆ ಓಕೆ ಓಕೆ
ಎರಡನೇದು ಏನಂದ್ರೆ ಇದರಲ್ಲಿ ಇದು ಕೂಡ ಬಹಳಷ್ಟು ಕೀಟನಾಶಕ ಗುಣ ಇದೆ.
ಓಕೆ.
ಹೂವದಲ್ಲಿ ಕೂಡ ಇದೆ, ಎಲೆಯಲ್ಲಿ ಕೂಡ ಇದೆ.
ಹ್ಮ್
ಇದು ಎಲೆ ನಿಮ್ಮ ಮನೆಯಲ್ಲಿ ಇದೆ. ಇದು ನೋಡಿ, ಚೆಂಡು ಹೂವಿನ ಸೀಸನ್ ಯಾವಾಗಿರುತ್ತೆ, ಮಳೆಗಾಲಕ್ಕೆ ಸ್ಟಾರ್ಟ್ ಆಗ್ತದ, ದೀಪಾವಳಿಗೆ ಮುಗೀತದ.
ಓಕೆ.
ಮತ್ತು ಸೊಳ್ಳೆಗಳ ಕಾಟ ಮಳೆಗಾಲಕ್ಕೆ ಶುರು ಆಗ್ತದ, ದೀಪಾವಳಿಗೆ ಮುಗೀತದ.
ಎಸ್.
ಈ ಸೊಳ್ಳೆಗಳಿಗೆ ಇದಕ್ಕೆ ಭಾರಿ ನೆಂಟದ. ನೀವು ಎಲೆ ಒಂದು ಸ್ವಲ್ಪ ಕೈ ಕಾಲಿಗೆ ಹಚ್ಕೊಂಡು, ಎಲೆ ರಸ ಕೈ ಕಾಲಿಗೆ ಹಚ್ಕೊಂಡು ಸೊಳ್ಳೆ ಇದ್ದಲ್ಲಿ ಹೋಗ್ರಿ, ಅವು ಯಾವ ಒಂದು ಮುಟ್ಟಂಗಿಲ್ಲ.
ಹ್ಮ್ ಓಡೋಮಸ್ ಇದ್ದಂಗೆ ಇದು natural Odomos.
Odomos, natural Odomos, natural Odomos
ತಲೆಗಾರ ಮುಡ್ಕೋರಿ ಇಲ್ಲ ಕಾಲಿಗಾರ ಹಚ್ಕೋರಿ.
ಎಲ್ಲರೂ ಹಚ್ಕೊಂಡು. ಇದೆಲ್ಲ ಅವ್ರಿಗೆ ಹಾಕಿದ್ದೀವಿ. ಅಲಸಂದಿ ಹಾಕಿದ್ದೀವಿ, ಅಲಸಂದಿ ಐತಿ ಬೆಳೆದೈತಿ.
ಓಕೆ.
ಆಮೇಲೆ ಇದಕ್ಕೇನಿದೆ, ಇವು ಕೆಲವು ಲಾಸ್ಟ್ ಇವು ಸೇವಂತಿ ತಂದಿದ್ದೇವೆ ನಾವು.
ಯಾವ ಗಿಡ ಇದು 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 ಸರ್?
ಸೇವಂತಿ.
ಸೇವಂತಿ ಇಷ್ಟದಾಗಿ ಬರ್ತಾರೆ.
ನಾಗರಾಜ್ ಕಿತ್ಕೊಂಡು ಹೋಗ್ಯಾವ ನೋಡ್ರಿ ಮಂದಿ.
ಒಯ್ತಾರೆ, ಬಿಡಲ್ಲ ಅದು. ಮತ್ತೆ ಆಡ್ ಚಲೋ ಕಾಣತ್ತ ಬಿಡ್ತಾರೆ. ಅಲ್ಲಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಕಾಣ್ತದ.
ಅದೇ ಸೇವಂತಿ ಗಿಡಗಳು ತಂದಿದ್ದೇವೆ. ಇವು
ಅವಲ್ರಿ ಬೆಳೆದಾಗ ಭಾಳ ಚಲೋ.
ಅದು ನೋಡಿ ಹೆಂಗ ಏನ ಇದ್ರಕ್ಕೆ ಆಚೆ ಕಡೆ ಸರಿ ಕಾಣ್ಲಿಕತ್ತಾವ. ಇದು ಸ್ವಲ್ಪ ನೀರಿನ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದದ. ಹೂವ ಆ ಕಡೆ ಚಳಿ ಬಂದವ.
ಆ ಕಡೆ ಚಲೋ.
ಲಾಸ್ಟಿಗೆ ಸ್ವಲ್ಪ ಪ್ರೆಷರ್ ಕಡಿಮೆ ಆಗೋದ್ರಿಂದ ಏನೋ ಪರವಾಗಿಲ್ಲ, ಬಟ್ ಚೆನ್ನಾಗಿ ಬಂದಿವೆ ಇವು. ಇದರಲ್ಲಿ ಕೂಡ ಸಾಕಷ್ಟು ಕಲರ್ ಇವೆ ಸೇವಂತಿಯಲ್ಲಿ. ದೊಡ್ಡ ಇದು
ವೆರೈಟೀಸ್ ಅವ ಸರ್ ಇಲ್ಲಿ.
ಅರಳ್ತಾವೆ ಇದ್ದಾವೆ, ಚೆನ್ನಾಗಿದ್ದಾವೆ. ಇದು ಕೂಡ ಹಾಕಿದ್ದೇವೆ ಇಲ್ಲಿ ತನಕ. ಇಲ್ಲಿ ಆದ ನಂತರ ನಾವೇನ್ ಮಾಡಿದ್ವಿ, ಕಡಿ ಸಾಲಿಗೆ ಒಂದ್ ಸ್ವಲ್ಪ ಪುಂಡಿ
ಸೇಫ್ಟಿ.
ಹಾಕಿದ್ದೇವೆ. ಇದು ತಪ್ಪಲ್ ಪಲ್ಯದನ್ನು ಒಂದು ನೋಡೋಣ, ಪ್ರಯೋಗ ಮಾಡೋಣ ಅಂತ ಹೇಳಿ ಇದು ಕೂಡ ಹಾಕಿದ್ದೇವೆ. ಇದು ಕೂಡ ಅದೇ ಏರು ಮಡಿ ಮಾಡಿದ್ದೀವಿ, ಚೆನ್ನಾಗಿ ಇದು ಬಂದಿದೆ.
ಎಸ್ ಸರ್.
ಫಲವತ್ತಾಗಿ ಬಂದಿದೆ, ಸರಿಯಾಗಿ ಬ್ರಾಂಚಿಂಗ್ ಚೆನ್ನಾಗಿದೆ, ಎಲೆ ಚೆನ್ನಾಗಿದೆ. ನೀವು ಎಲ್ಲಿ ನೋಡಿದ್ರು ಒಂದು ಹುಳ ಕಾಣೋದಿಲ್ಲ. ಇದು ಸೆಣಬದ.
ತೊಗರಿ.
ಸೆಣಬು.
ಸೆಣಬ. ತೊಗರಿ ತಿಳ್ದನ.
ತೊಗರಿ ಹಪ್ಪಳೆ ಕಾಣುತ್ತೆ. ಭಾಳ ಮಂದಿ ಕೇಳ್ಯಾರ ನಾವು.
ಈ ಎದಕ್ಕೆ ಹಾಕ್ತಾರೆ ಸರ್ ಈ ಸೆಣಬ?
ಸೆಣಬು ಹೆಚ್ಚಾಗಿ ಏನಂದ್ರೆ, ಈ ಮೊದಲ ಏನದ, ಈಗ ನಾವು ಪುಂಡಿ ಹೆಂಗ್ ಬೆಳಿತೀವಿ ಹಂಗ್ ಬೆಳಿತಿದ್ರು. ಇದ್ರದ್ದು ನಾರ್ ಮಾಡ್ತಿದ್ರು. ಇವು ನಮ್ಮ ಸುತ್ತಳಿ ಬರ್ತಾವಲ್ಲ, ಆಮೇಲೆ ಗೋಣಿ ತಟ್ಟು ಬರ್ತಾವಲ್ಲ, ಇದ್ರದ್ದೇ ಅದು.
ಓಕೆ ಓಕೆ
ಆದ್ರೆ ರಾಷ್ಟ್ರ ಪ್ರಮಾಣದ ಈಗ ಇಲ್ಲಿ ಮಾಡ್ಲಾರ್ದ ಏನ್ ಮಾಡಿದ್ರು, ಇದನ್ನ ನಮ್ಮ ಕಡೆ ಎಲ್ಲ ಇದಕ್ಕೆ ಉಪಯೋಗ ಮಾಡ್ತಾರಂದ್ರೆ ಹೊಲ ಹದ ಮಾಡೋದಕ್ಕೆ ಉಪಯೋಗ ಮಾಡ್ತಾರೆ. ಅಂದ್ರೆ ಹೊಲ ಕಳಗಾಯಿ ಅಂತ ಹೇಳಿ. ಈಗ ನಾವು ಇದು ಮಾಡೋದಂಗಿಲ್ಲ, ಬರೀ ತೊಗರಿ ಜೋಳ ತೊಗರಿ ಜೋಳ ಬಿತ್ತಾ ಇದ್ದೀವಿ ಅಂದ್ರೆ ಹೆಸರು ಬಿತ್ತ ಟೈಮ್ನಾಗ ಇವನು ಬಿತ್ತಿ ಹೆಸರು ನೀವು ರಾಶಿ ಮಾಡ್ಕೋಬಹುದು. ಇದನ್ನ ನೀವು ಹೊಲದಾಗ ರೊಟೇಟ್ ಮಾಡಿಬಿಟ್ರಂದ್ರೆ ಇದು ಜಲ್ದಿ ಲಘು ಕೊಳಿತದ. ಮತ್ತು ಹೊಲಕ್ಕೆ ಫಲವತ್ತಾದ ಒಂದು ಹಸಿರು ಎಲೆ ಗೊಬ್ಬರ ಸಿಗುತ್ತೆ.
ಇದು ಪಲ್ಯ ಸಬ್ಸಿ ಪಲ್ಯ.
ಇದು ಪಲ್ಯ, ಸಬ್ಸಿ ಪಲ್ಯ. ಸಬ್ಸಿ ಪಲ್ಯ ಬಂದಿದೆ ಎಲ್ಲ. ಇದ್ರ ಮಹತ್ವ ಏನದ, ಅವರು ಬೆಳಿತಾರೆ, ನಾವು ಬೆಳಿತೇವೆ. ಅದು ಹಳದಿ ಬಣ್ಣದ ಕಾಣ್ತಾ ಇವೆ, ಕೆಲವು ಕೆಂಪು ಇವೆ.
ಎಲ್ಲೋ.
ಇವೆಲ್ಲ ಹೂವು ಏನು ಅವು ಸೇವಂತಿ ಇವೆ. ಹೆಚ್ಚಾಗಿ ಸೇವಂತಿ ಎಲ್ಲಿ ತನಕ ಇದೆ ಅಂದ್ರೆ ಒಂದು, ಎರಡು, ಮೂರು ಸಾಲು ಸೇವಂತಿ ಇವೆ. ನಾಲ್ಕನೇ ಸಾಲು ಏನಿದೆ ಅದೇ ಹಳದಿ ಬಣ್ಣ ಕಾಣ್ತಾ ಇವೆ. ಬಟ್ ಈ ಹೂವು ಬೇರೆ ಇದೆ. ಈ ನಾಲ್ಕನೇ ಸಾಲು, ಐದನೇ ಸಾಲು, ಆರನೇ ಸಾಲು, ಏಳನೇ ಸಾಲು, ಎಂಟು. ಇವು ಏನವ ಒಂದು, ಎರಡು, ಮೂರು, ನಾಲ್ಕು, ಐದು ಸಾಲು ಹಾಕಿದೀವಿ. ಇದಕ್ಕೆ ಡೇರೆ ಹೂವು ಅಂತಾರೆ. ಡೇರೆ ಹೂ ಅಂದ್ರೆ ಡೆಹಲಿಯಾ ಅಂತ ಹೇಳಿ. ಇದು ಸ್ವಲ್ಪ ಹೂವ ಹಿಂಗ ಸೂರ್ಯಪಾನದಪ್ಲೆ ಸೂರ್ಯಕಾಂತಿ ಹೂವ ಅರಳ್ತಾವ. ಇದ್ರ ದೊಡ್ಡ ಆಗ್ತಾವ. ಇಲ್ಲಿ ನಾವು ಏನ್ ಮಾಡಿದೀವಿ ಅಂದ್ರೆ ಈ ಹೂವ ನೋಡ್ತಾ ಇದೀರಿ ನೀವು, ತುಂಬಾ ಹೂವುಗಳು ಬಿಟ್ಟಿದಾವೆ, ನಿಮ್ಗೆ ಎಲಿನೇ ಕಾಣ್ತಾ ಇಲ್ಲ.
ಇದು ಯಾವ್ದು ಸರ್ ಇದು?
ಮತ್ತೆ ಅಲ್ಲದೆ ಇವು ನೆಲದ ಗುಂಟ ಬಹಳ ಬೆಳೆದಿದಾವೆ. ಈ ಹೂವಿನ ಗಿಡದ ಹೆಸರೇನಿದೆ ಪಿಟೋನಿಯಾ ಅಂತಾರೆ. ಇದು ಬಹಳಷ್ಟು ಬೇರೆ ಬೇರೆ ಬಣ್ಣಗಳದ್ದು ಬಂದಿದ್ದಾವೆ. ಮತ್ತೆ ಇದರಲ್ಲಿ ಬೈ ಕಲರ್ ಕೂಡ ಇವೆ, ಒಂದೇ ಒಂದು ಕಲರ್ ಇವೆ, ಮತ್ತು ಬೆಳ್ಳನು ಇವೆ, ಹಳದಿ ಇವೆ, ಕೆಂಪು ಇವೆ, ಗುಲಾಬಿ ಇವೆ, ಇವೆಲ್ಲ ಸಾಕಷ್ಟು ಕಲರ್ ಇವೆ. ಮತ್ತು ಇದು ಪೂರ್ಣ ತುಂಬಾ ಬೆಳೀತಿರ್ತದೆ. ಇದಕ್ಕೆ ಗ್ರೌಂಡ್ ಕವರ್ಸ್ ಅಂತ ಹೇಳಿ ಹೆಚ್ಚಾಗಿ ಉಪಯೋಗ ಮಾಡ್ತಾರೆ. ಅಂದ್ರೆ ಭೂಮಿಯನ್ನು ಎಲ್ಲಾರ ಕವರ್ ಮಾಡ್ಬೇಕಾಗಿರ್ತಾರೆ, ಈ ಹೂವು ಬಹಳಷ್ಟು ಸೂಕ್ತವಾದದ್ದು ಇರ್ತವೆ. ಈ ಹೂವು ಸಾಕಷ್ಟು ಕಲರ್ ಇವೆ ಮತ್ತು ಇವು ಸ್ವಲ್ಪ ಹರಡಿ ಕೂಡ ಇವೆ. ಹೂವು ಗುಚ್ಛದಲ್ಲಿ ಯಾವ ರೀತಿ ಇರ್ತದೆ ಅದೇ ರೀತಿ ಕಾಣಿಸ್ತಾ ಇದೆ ಹೂವ. ಇವು ಹೆಸರಿನ ಜಿನಿಯಾ ಅಂತಂತಾರೆ. ನೋಡ್ರಿ, ಇದು ಕಲರ್ ನೋಡಿದ್ರೆ ನಿಮ್ಗೆ ಯಾವ ರೀತಿ ಅಂತ ಏನು ಇವು ಏನ್ ನೈಸರ್ಗಿಕವಾಗಿ ಅವ ಅಥವಾ ಪ್ಲಾಸ್ಟಿಕ್ ಅವ ಅನ್ನೋ ಒಂದು ವಿಚಾರ ನಿಮ್ಮಲ್ಲಿ.
ಏರ್ ಮಾಡ್ರಿ ಸರ್, ಭಾಳ ಮಂದಿಗೆ ತಂದಿಟ್ರು ಅಂತ ಅನ್ಸುತ್ತೆ.
ಅದಕ್ಕೆ ಈ ಅನಿಸ್ತಾ ಇದೆ ಎಲ್ಲರದು ಏನಿದೆ ಅಂದ್ರೆ ಇಂಥ ಗಿಡ ಇಲ್ಲಿ ಬೆಳಿಲಿಕ್ಕೆ ಸಾಧ್ಯ ಇಲ್ಲ, ಇವು ಪ್ಲಾಸ್ಟಿಕ್ ಗಿಡಗಳು ತಂದು ನಮ್ಮನ್ನು ಮರಳ ಮಾಡ್ತಾ ಇದ್ದಾರೆ ಅಂತಂದಿದ್ದಾರೆ. ಆದ್ರೆ ಅದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಏನದ ನಿಜವಾಗಿ ಅಂದ್ರೆ ಇವು ನ್ಯಾಚುರಲ್ ಗಿಡಗಳವ. ಇವು ಹೆಸರು ಜಿನಿಯಾ ಅಂತ ಇರ್ತಾರೆ.
ಓಕೆ.
ಇದರಲ್ಲಿ ಬಹಳಷ್ಟು ಕಲರ್ ಅವೆ. ಬಹಳಷ್ಟು ಕಲರ್ ಅಂದ್ರೆ ನೀವು ಕಣ್ಣಿಗೆ ಬಹಳಷ್ಟು ಅಂದವಾಗಿ ಕಾಣ್ತಕ್ಕಂಥ ಬಣ್ಣದಲ್ಲಿ ಇವು ಗಿಡಗಳು ಬಂದಿದ್ದಾವೆ. ಈ ಗಿಡ ಟೊರೋನಿಯಾ ಅಂತಾರೆ.
ಇದು ಸರ್?
ಇದು ಗಿಡ ಟೊರೋನಿಯಾ ಇದೆ. ಇದು ಯಾವ ರೀತಿ ಕಾಣಿಸ್ತಾ ಇದೆ ಅಂದ್ರೆ ಒಂದು ಗಿಡದ ಮೇಲೆ ಒಂದು ಇದ್ರ ಮೇಲೆ ಹಕ್ಕಿಗಳು ಕುಂತಾಗ ಹ್ಯಾಂಗ ನಿಮ್ಮನ್ನು ಕಾಣಿಸ್ತದೆ, ಆ ರೀತಿ ತುಂಬಿದ ಗಿಡ ನೋಡಿದ್ರೆ ಆ ನಿಮ್ಮನ್ನು ಕಾಣಿಸ್ತದೆ.
Yes sir.
ಸಣ್ಣ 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 ಹಕ್ಕಿಗಳು ಕುಂತಾವೇನೋ ನಾವು ಒಂದು ಭಾವನೆ ಈ ಗಿಡ ನೋಡಿದ್ರೆ ಬರ್ತದೆ. ಟೊರೋನಿಯಾ ಗಿಡ ಇದು ಕೂಡ ಸಣ್ಣದಿರ್ತದೆ ಮತ್ತು ಹೂವು ಮಾತ್ರ ಬಹಳ ಚೆನ್ನಾಗಿ ಅರಳಿ ಬರ್ತಾವೆ, ತುದಿಯಲ್ಲಿ ಕಾಣಿಸ್ತಾ ಇರ್ತದೆ. ಇದು ನಮ್ಮ ಚೆಂಡು ಹೂವು ಇದೆ. ಇದು Colour ಮಾತ್ರ ಚೆನ್ನಾಗಿರ್ತದೆ.
Right sir.
ಇದರಲ್ಲಿ ನೀವು ಸ್ವಲ್ಪ ದಿಟ್ಟಿಸಿ ನೋಡೋದ್ರಿಂದ ಒಂದೇ ಗಿಡದ ಮೂರು ನಮೂನೆ ಕಲರ್, ಮೂರು ಬಣ್ಣದ ಹೂವುಗಳು ಕಾಣಿಸ್ತಾ ಇವೆ. ಬಟ್ ಇದು ಮೂರು ಹೂ ಬಣ್ಣದ ಹೂವು ಬಿಡೋದಿಲ್ಲ. ಇದು ಇವತ್ತ ನಾಳೆಗೆ ನಾಡ್ದಂತ ನಂಗೆ ಇದು ಟುಡೇ ಟುಮಾರೋ ಎಸ್ಟರ್ಡೇ ಅಂತಂದಂಗೆ ಹಿಂದಿನ ನಿನ್ನಿನ ದಿವಸ ಆಗಿದ್ದು ಸ್ವಲ್ಪ ಡಾರ್ಕ್ ಬರ್ತವೆ, ಇವತ್ತಿನ ದಿವಸ ಸ್ವಲ್ಪ ಫ್ರೆಶ್ ಕಾಣಿಸ್ತವೆ ಮತ್ತು ಸ್ವಲ್ಪ ಆದ್ರೆ ಡಲ್ ಆಗ್ತವೆ. ಮೂರು ಕಲರ್ ಇವೆ ನೋಡಿ, ಒಂದು Dark ಕಾಣಿಸ್ತಾ ಇದೆ, ಒಂದು ಲೈಟ್ ಕಾಣಿಸ್ತಾ ಇದೆ, ಮತ್ತೊಂದು ಇನ್ನೊಂದು ಸ್ವಲ್ಪ ಬೆಳ್ಳಗೆ ಕಾಣಿಸ್ತಾ ಇದೆ.
Yes sir.
ಇದು ನಾವು ಗಿಡ ಅಂತೀವಿ, ಇದು ಸ್ಮಶಾನ ಮಲ್ಲಿಗೆ, ಸದಾ ಮಲ್ಲಿಗೆ ಅಂತೀವಿ. ಇದು ಕೂಡ ಸಾಕಷ್ಟು ಅಂದ್ರೆ ಇದು ಗಿಡ ಏನಿದೆ ಸ್ವಲ್ಪ ಈ ಇದ್ರದ್ದು ವಾತಾವರಣ ಆ ರೀತಿ ಇರ್ತದೆ, ಸ್ವಲ್ಪ ಡ್ರೈ ಇದು ಇರ್ತದೆ.
ಯಾಕಂತಾರ ಸರ್ ಇದಕ್ಕೆ ಸ್ಮಶಾನ ಮಲ್ಲಿಗೆ ಅಂತೇಳಿ?
ನಾವು ಆಗಲೇ ಒಂದು ರೆಫರೆನ್ಸ್ ಮಾಡಿದ್ವಿ ನೋಡಿ, ಧನಾತ್ಮಕ ಋಣಾತ್ಮಕ ಅಂತ ಹೇಳಿ. ಇದು ಋಣಾತ್ಮಕವಾದಂತಹ ಒಂದು ಇದು ಮಾಡ್ತಾರೆ, ಮನಿ ಎದುರು ಹಚ್ಚಬಾರ್ದು, ಇದು ಸ್ಮಶಾನದಲ್ಲೇ ಉಪಯೋಗ, ಸ್ಮಶಾನ ಮಲ್ಲಿಗೆ ಅಥವಾ ಸದಾ ಮಲ್ಲಿಗೆ ಅಂತಂತಾರೆ. ಬಟ್ ನಮ್ಮ 20 ವರ್ಷ 30 ವರ್ಷದ ಹಿಂದೆ ಗುಲ್ಬರ್ಗದಾಗ ಇದರ ಹಾರನೇ ನಾವು ದೇವರಿಗೆ ಏರಿಸ್ತಿದ್ದೆವು, ಇದರ ಹಾರನೇ ಎಲ್ಲರಿಗೆ ಏರಿಸ್ತಿದ್ದೆವು.
ಓಕೆ.
ಆದ್ರೆ ಈಗ ಹೆಚ್ಚಿನ ಹೂವುಗಳು ಕಾಣ್ಲಿಕ್ಕತ್ತಾವ, ಸಿಗ್ಲಿಕ್ಕತ್ತಾವ, ಇದನ್ನ ಗೌಣ ಮಾಡಿದ್ದೇವೆ.
Okay.
ಇದು ಡಯಾಂತಸ್ ಅಂತಾರೆ, ಇದು ಕೂಡ ಒಳ್ಳೇದಿರ್ತದೆ. ಕಾರ್ನೇಷನ್ ಅಂತೇಳಿ ಬಹಳ ಇದರೊಳಗೆ ಸುಪೀರಿಯರ್, ಅದು ಬಹಳ ಒಳ್ಳೆಯ ಕಲರ್ ಬರ್ತದೆ. ಅದನ್ನ ಹಸಿರು ಮನೆಯಲ್ಲಿ ಚೆನ್ನಾಗಿ ಬೆಳಿತಾರೆ. ಬಟ್ ನಮ್ಮ ಈ ಒಣ ಭೂಮಿ, ಈ ಒಣ ಏನದು ಸೂರ್ಯನ ನಗರಿಯಲ್ಲಿ ಕೂಡ ಈ ರೀತಿ ಬೆಳೀತಿದ್ದಾವೆ, ಒಳ್ಳೆ ಬಣ್ಣ ಕೊಡ್ತಾ ಇದ್ದಾವೆ, ಬಹಳಷ್ಟು ಹೂವು ತುಂಬಿ ಬಂದಿದ್ದಾವೆ. ಇದು ತುಂಬಿ ಬರೋದು ಬಹಳ ಕಷ್ಟ, ಯಾಕಂದ್ರೆ ಅಲ್ಲೊಂದು ಅಲ್ಲೊಂದು ಹೂವು ಆಗೋದು ಬೇರೆ, ಇದು ತುಂಬಿ ಬರೋದು.
Yes sir. ಅದ್ರಾಗ ಈ ಬಿಸಿಲಿಗೆ.
ಈ ಬಿಸಿಲಿಗೆ ಬಿಸಿಲು ಇತ್ತಿತ್ತಲಾಗಿ ಹೆಚ್ಚಿಗೆ ಆಗಿದೆ, ಆದ್ರೂ ಕೂಡ ಇವು ಬಿಸಿಲು ತಾಳ್ಕೊಂಡು ಇರ್ತಿದ್ದಾವೆ.
ಆದ್ರೂ ಈ ನೆಲ ಬಿಸಿಲು ನಾಡೆ ಅಲ್ಲ ಸರ್?
ಬಿಸಿಲು ನಾಡು, ಸೂರ್ಯನಗರಿ.
ಹಾ.
ಅದಕ್ಕೆ ಇಲ್ಲಿ ನೋಡಿ, ಇದು ಅದೇ ಮತ್ತೆ ಸದಾಬಹಾರ್ ಇದೆ, ಸದಾ ಮಲ್ಲಿಗೆ. ಯಾವ ರೀತಿ ಹೂವು ಸೈಜ್ ಬಂದಿದ್ದಾವೆ, ಯಾವ ರೀತಿ ಕಲರ್ ಇವೆ, ನಾವು ವರ್ಣಿಸಲಿಕ್ಕೆ ಕೂಡ ಆಗ್ತಾ ಇಲ್ಲ, ಅಷ್ಟು ಒಳ್ಳೆಯ ಒಂದು ಕಲರ್ ಬಂದಿದ್ದಾವೆ.
ಓಕೆ.
ಇವು ಕೂಡ ಸಾಕಷ್ಟು ನಮೂನೆಗಳು ಬಂದಿದ್ದಾವೆ. ಇದು ಮತ್ತೆ ಅದೇ ಪಿಟೋನಿಯಾ ರಿಪೀಟ್ ಆಗಿದೆ. ಮತ್ತೆ ನೀವು ಇದೇ ಗಿಡಗಳು ಹಾಕಿದ್ದೀವಿ ಇಲ್ಲಿ.
ಓಕೆ.
ನಾವು ಸುಮಾರು 10,000 ಅಗಿಗಳು ಹಚ್ಚಿದ್ದೇವೆ ಇಲ್ಲಿ.
10,000 ರೀ?
10,000 ಅಗಿಗಳು ಹಚ್ಚಿದ್ದೀವಿ.
ಹಾ.
ಇದಕ್ಕೆ ಒಂದೇ ದಿವಸದಲ್ಲಿ ಹತ್ತಿದೊಂದು ನಾವು ಪಣ ತೊಟ್ಟಿದ್ದೀವಿ. ಮುಂಜಾನೆ 9ಕ್ಕೆ ಸ್ಟಾರ್ಟ್ ಮಾಡಿ ಸಂಜೆ 6ರ ತನಕ 6 ಲೇಬರ್ಗಳು ತಗೊಂಡು ಇದನ್ನು ಪೂರ್ಣ ಹಚ್ಚಿದ್ದೇವೆ. 10 ಗಿಡ, 10,000 ಗಿಡಗಳು.
Great sir, great sir.
So ಇಲ್ಲಿ ಸಾಲ್ವೆ ಅಂತ ಹೇಳಿ ಅಂತಿದ್ದಾರೆ. ಇದು ಕೂಡ ಕೆಂಪು ಬಣ್ಣದಿರ್ತದೆ. ಇದು ಒಂದು ರೀತಿ ಸ್ಪೈಕ್ ಅಂದ್ರೆ ನಿಮ್ಗೆ ಹೆಂಗ್ ಸಾಲ್ವಿಯಾ ರೆಡ್ ಬಹಳ ಅಟ್ರಾಕ್ಟಿವ್ ಕಲರ್ ಇರ್ತದೆ.
ಯಾವ್ದು ಸರ್ ಇದು? ಇದು ಓಕೆ. ಹಾ.
ಡಾರ್ಕ್ ಗ್ರೀನ್ ಲೀವ್ಸ್ ಇರ್ತವೆ, ಡಾರ್ಕ್ ರೆಡ್ ಹೂವು ಕಾಣಿಸ್ತದೆ.
ಓಕೆ.
ಬಹಳ ಒಳ್ಳೆ ಕಾಂಬಿನೇಷನ್ ಕಾಣಿಸ್ತದೆ. ಗಿಡ ಗಿಡ ಆಸ್ ಯೂಶುವಲ್ ಕಾಣಿಸ್ತದೆ. ಮತ್ತು ಇದನ್ನ ಎಲ್ಲಂದ್ರೆ ಹೂಗುತ್ತದಲ್ಲಿ ಅದರಲ್ಲಿ ಚೆನ್ನಾಗಿ ಅಲಂಕರಿಸ್ತಾರೆ. ಇದು ಕೂಡ ಚೆನ್ನಾಗಿದೆ.
ಓಕೆ.
ಈ ಗಿಡ ಏನಿದೆ ಹೈಪೋಸ್ಟೆಟಿಸ್ ಅಂತ ಹೇಳಿ, ಇದು ಎಲಿದೆಗೆ.
ಇದು ಹೂವಿಂದ ಸರ್? ಎಲಿದೆ.
ಎಲಿ ಡೆಕೋರೇಷನ್.
ಡೆಕೋರೇಟಿವ್.
ಎಲಿ ಡೆಕೋರೇಷನ್ ನಾವು ತರುವ ಬಹಳ ಸಣ್ಣ ಗಿಡ ಇದ್ದು ಈಗ ಸ್ವಲ್ಪ ಎರಡು ಕಾಣಿಸ್ತಾ ಇವೆ. ಇದು ಬಿಸಿಲು ಹೆಚ್ಚು ತಡೆಯೋದಿಲ್ಲ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಆದ್ರೆ ಜೀವಂತ ಉಳಿದ್ರೆ ಸಾಕು, ನಾವು ಮತ್ತೆ ಮುಂದೆ ಇದಕ್ಕೆ ಹೆಚ್ಚಿನ ಇದು ವೃದ್ಧಿ ಅಭಿವೃದ್ಧಿ ಪಡಿಸಬಹುದು. ಹೈಪರ್ಸ್ಟೀಸ್ ಅಂತ ಹೇಳಿ.
ಓಕೆ, ಈಗ ಇಲ್ಲಿಗೆ ಹೂವಿನ ಸೆಕ್ಷನ್ ಮುಗೀತು ಸರ್ ಈಗ.
ಇನ್ನೊಂದಿದೆ ಇದು. ಇದೊಂದು ಗಿಡ ಇದೆ, ಇದು ಸೆಲೋಸಿಯಾ ಅಂತಾರೆ.
ಓ, ಇದೇನ್ ಸರ್ ಫಾರಿನ್ದಾಗ ಇದ್ದಂಗ ಅದು?
ಸೊಲೋಸಿ ಅಂತಾರೆ. ಇದು ನೋಡಿದ್ರೆ ನಿಮ್ಗೆ ಅನ್ಸಂಗಿಲ್ಲ, ಒಂದ್ ದೊಡ್ಡ ಗಿಡದ ತೆಳಗೆ ಫೋಟೋಗ್ರಫಿ ತೆಗೆದ ಯಾವ ರೀತಿ ಕಾಣಿಸ್ತದೆ ಆ ರೀತಿ ಒಂದು ಅಪಿಯರೆನ್ಸ್ ಕೊಡ್ತಾ ಇದೆ.
ಬೆಳೀತಾ ಸರ್?
ಇದು ಇಷ್ಟೇ ಬೆಳೀತದೆ. ಸ್ವಲ್ಪ ಎತ್ತರ ಬೆಳಿಬೇಕಾಗಿತ್ತು, ಆದ್ರೆ ಎತ್ತರ ಬೆಳೆದಿಲ್ಲ ಇವು. ಇಷ್ಟಕ್ಕೆ ಬೆಳೆದಾವ. ಬಟ್ ಹೂವ ಮಾತ್ರ ಬಹಳ ಜಲ್ದಿ ಕೊಟ್ಟಿದಾವ. ಮತ್ತು ಗುಂಪು ಗುಂಪಾಗಿ ಹೂವು ಬಂದಿದಾವ. ಇವು ಕೂಡ ಸೆಲೋಸಿ ಅಂತಾರೆ. ಇದು ಗುಂಪಿನಲ್ಲಿ ಬಹಳ ಚೆನ್ನಾಗಿ ಕಾಣ್ತಿದೆ. ಅದರಲ್ಲಿ ಇವು ಬೇರೆ ಬೇರೆ ಕಲರ್ ಇರೋದ್ರಿಂದ ಮತ್ತಷ್ಟು ಕಣ್ಣನ್ನ ಮನಸ್ಸು
ಸರ್, ಎಸ್ ಸರ್. ಈಗ ಇಲ್ಲಿಗೆ ಇದ್ರ ಸೆಕ್ಷನ್ ಮುಗೀತು ಸರ್. ಈಗ ನೆಕ್ಸ್ಟ್ ಏನೇನಾವ್ ಸರ್ ಇಲ್ಲಿ ಇದು ಮುಗಿದ್ಮೇಲೆ ಇಷ್ಟೇ ಲಾಸ್ಟ್ ಹೆಂಗ?
ಇಷ್ಟೇ. ಇದು ಈ ಕಡೆ ಎಲ್ಲ ನೆಲದ ಮೇಲೆ ನೆಲ ತೆಗೆದು ತರಕಾರಿ, ಹಣ್ಣು ತರಕಾರಿಗಳು. ಎರಡೇ ಎರಡು ಎಲೆ ಇದ್ದು ಅವು ಸಣ್ಣ. ನಾವು ಏನು ಗಿಡ ಉಳಿತಾವೋ ಉಳಿಯಂಗಿಲ್ಲ, ಒಂದು ಪುರೋಟ್ರೇದಲ್ಲಿ ಇದ್ದು ಅವು ಕೂಡ ಉಳಿತಾವೋ ಉಳಿಯಂಗಿಲ್ಲ ಅಂತ ಹೇಳಿ ಅನ್ಕೋತ ನಾವೊಂದು ಹೆಚ್ಚಿನ ಒಂದು ರಿಸ್ಕ್ ತಗೊಂಡು ಹೆಚ್ಚಿನ ಒಂದು ಏನೇ ಆಗಲಿ ನೋಡ್ಲಿ, ನಾವು ದೇವ್ರು ಕಾಪಾಡ್ತಾನ ಅನ್ನೋ ಒಂದು ಭಾವನೆಯಿಂದ ನಾವು ಈ ಗಿಡಗಳನ್ನ ಹಚ್ಚಿದ್ದೀವಿ.
ಈಗ ಇಲ್ಲಿ ಸಿಗೋ ಬೀಟ್ ಗಡ್ಡೆ, ಮೂಲಂಗಿ, ಗಜ್ಜರಿ, ಬೆಂಡೆಕಾಯಿ.
ಇವೆಲ್ಲ ಬೀಟ್ ಈ ಪೂರ್ಣ ಸಾಲಿನಲ್ಲಿ ಎಷ್ಟು ಗಿಡಗಳಿವೆ, ಎಷ್ಟು ತರದ್ದು ತರಕಾರಿಗಳಿವೆ, ಅದ್ರದ್ದೆಲ್ಲ ಈ ಫಲಕದ ಮೇಲೆ ನೀವು ನೋಡಬಹುದು.
ಈಗ ಅಲ್ಲಿ ರೈಟ್ ಸರ್.
ಇವು ಬದನೆಕಾಯಿ ನೋಡ್ರಿ, ಅಲ್ಲಿ ಒಂದ್ ಸ್ವಲ್ಪ ಒಂದು ಕರಿ ಬದನೆಕಾಯಿ ಆಗಿದೆ ನೋಡಿ.
ಖರೀದಿ ಹೌದಲ್ಲ ಸರ್?
ಕಪ್ಪಂದು.
ದೊಡ್ಡದು.
ಏನ್ ಜಾಮೂನ್ ಆಗ್ಯದ ಸ್ವಲ್ಪ ಬೆಳ್ಳ.
Right sir.
ಆಮೇಲೆ ಹೂಕೋಸಿನಲ್ಲಿ ನೀವು ನೋಡ್ರಿ, ನಂಬಲ್ಲಿ ನೋಡ್ರಿ, ಬೇಕಾದ್ರೆ ಯಾವಾಗ ನಿಮಗೆ ಸಮಯ ಸಿಕ್ತಂದ್ರೆ ಹುಡುಗಿ ಹುಮನಾಬಾದ್ ಕಡೆ ನೋಡ್ರಿ. ಅಲ್ಲಿ ಯಾವಾಗ ಬಸ್ನಾಗ ನೀವು ಕಾರ್ನಾಗ ಜೀಪ್ನಾಗ ಎಲ್ಲಾರು ಹೋದ್ರೆ ಒಂದ್ ಸ್ವಲ್ಪ ಇಳಿದು ಅಲ್ಲಿ ಎಲ್ಲಾರ ಹೊಲ ಇತ್ತಂದ್ರೆ ನೀವು ಹಿಂಗೆ ಗೋಬಿ ಹತ್ತಿದಲ್ಲಿ ನೋಡ್ರಿ, ಇದು ಬೆಳ್ಳ ಕಾಣಂಗಿಲ್ಲ, ಹಸುನು ಕಾಣಂಗಿಲ್ಲ, ಬರೀ ಕರ್ರಗ ಹೇನುಗಳು ತುಂಬಿರ್ತಾವ. ಅದನ್ನೇನ್ ಮಾಡ್ತಾರೆ, ಕೊಯ್ತಾರೆ. ಸಂಜೆ ಮುಂದೆ ದೊಡ್ಡದೊಂದು ಟ್ಯಾಂಕಿ ಇರ್ತದ, ಅದ್ರಾಗ ಎಂಡೋಸಲ್ಫಾನ್ ಹಾಕಿರ್ತಾರ, ಅದ್ರಾಗ ಹಾಕ್ಬಿಡ್ತಾರ, ಓಸು ಅದ್ರಾಗ ಹಾಕ್ತಾರ. ರಾತ್ರಿ ಬೆಳಗ ನಾವು ಅಲ್ಲೇ ಉಳಿತಾವು.
ಹುಳ ಹೋತಾವ.
ಹೂಕೋಸಿನ ಗಡ್ಡಿ ಅಲ್ಲೇ ಉಳಿತಾವ. ಅವು ಹುಳ ಎಲ್ಲ ನೀರ್ನೇ ತೇಲ್ತಾವ. ಇದು ಹೆಂಗ ಹೆಂಗ ಆಗ್ತವ.
ಹೋ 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 ಹೋ.
ಅವು ತೇಲಿದ್ದೆಲ್ಲ ತೆಗಿತಾರ, ಅವು ಹಿಂಗ್ ತೊಳೆದಂಗ್ ಮಾಡಿ ನಮ್ಗೆ ಕೊಡ್ತಾರ. ಅದು ಎಂಡೋಸಲ್ಫಾನ್ ತಿನ್ಬೇಕು.
ಬಟ್ ಜವಾರಿ ಇದೆ ರೀ?
ಜವಾರಿ ಇದೆ. ಇದು ಕಲರ್ ಬೇರೆ ಇದೆ ಸ್ವಲ್ಪ ಹಸಿರು.
ಹಿಂಗ್ ಕಾಣ್ತದ.
ಇವು ಕೆಲವು ವೆರೈಟಿ ಏನದ, ಅವು ನಾವು ಪುನಃ ತಂದಿದ್ದೀವಿ. ಅವು ಚಲೋ ವೆರೈಟಿ ಅಂತ ಕೊಟ್ಟಿದ್ದಾರೆ. ಬಟ್ ಇದೇನಿದೆ ಅಂದ್ರೆ ಇವು ಅಂಥದ್ದೇನು ಹೈಬ್ರಿಡ್ ಸಂಕೀರ್ಣ ಇಲ್ಲ ಇವು. ಬಂದವ ನಮ್ಮ ಈ ನೆಲ ಏನದ ನೈಟ್ರೋಜನ್ ಹೆಚ್ಚದ, ಹಿಂಗಾಗಿ ಇವು ಸೊಕ್ಕಿಲೆ ಎಲಿ ಬಂದವ. ಇವು ಕಾಯಿ ಕೂಡ ಹೂವನು ಕೂಡ ಚೆನ್ನಾಗಿ ಬರ್ತಾವೆ.
Okay sir.
ಅಲ್ಲಿ ಬಂದು ನೋಡಿ.
ಹೌದು.
ಕಲರೇ ಹಸಿರವ ಇದು.
ಓ, ಪ್ಯೂರ್ ಹಸ್ರದ.
ಹಾ, ಅದೇ ಇವು.